ಬೆಂಗಳೂರಿನ ಕುಸುಮ ನಿವಾಸದಲ್ಲೂ ಕೂಡ ಇಡಿ ಅಧಿಕಾರಿಗಳು ಶೋಧ ನಡೆಸಿದ್ದಾರೆ. ಎರಡು ಇನೋವಾ ಕಾರ್ನಲ್ಲಿ ಇಡಿ ಅಧಿಕಾರಿಗಳ ಟೀಮ್ ಬಂದಿದೆ, ಅಲ್ಲೂ ಕೂಡ ಸರ್ಚ್ ನಡೆಸಿದ್ದಾರೆ. ಕೇಂದ್ರದ ಭದ್ರತಾ ಪಡೆಯಿಂದ ಭದ್ರತೆಯನ್ನು ಪಡ್ಕೊಂಡಿದೆ ಇಡಿ. ಹನುಮಂತರಾಯಪ್ಪ ಪುತ್ರ ಜೊತೆಗೆ ವೀರೇಂದ್ರ ವ್ಯವಹಾರವನ್ನ ಹೊಂದಿದ್ರು. ವ್ಯವಹಾರ ಇರುವ ಹಿನ್ನೆಲೆಯಲ್ಲಿ ಇಡಿ ಟೀಮ್ ದಾಳಿಯನ್ನ ನಡೆಸಿದೆ. ಹನುಮಂತರಾಯಪ್ಪ ನಿವಾಸದಲ್ಲಿ ಇಡಿ ಅಧಿಕಾರಿಗಳು ಪರಿಶೀಲನೆ ಮಾಡಿದ್ದಾರೆ. ಬೆಳಗ್ಗೆ ನಾಲ್ಕು ಮೂವತ್ತರಿಂದ ಇಡಿ ಅಧಿಕಾರಿಗಳು ಶೋಧ ಕಾರ್ಯವನ್ನು ನಡೆಸ್ತಾ ಇದ್ದಾರೆ. ಕುಸುಮಾ ಅವರ ನಿವಾಸಕ್ಕೂ ಕೂಡ ಇಡಿ ಅಧಿಕಾರಿಗಳು ದಾಳಿ ನಡೆಸಿ ಅಲ್ಲೂ ಕೂಡ ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಶಾಸಕ ವೀರೇಂದ್ರ ಪಪ್ಪಿ ಅವರ ಜೊತೆಗೆ ವ್ಯವಹಾರ ಇರುವಂತ ಶಂಕೆ ಹಿನ್ನೆಲೆಯಲ್ಲಿ ಇಡಿ ಅಧಿಕಾರಿಗಳು ಶೋಧ ಕಾರ್ಯವನ್ನ ನಡೆಸಿದ್ದಾರೆ. ಇಲ್ಲೂ ಕೂಡ ಎರಡು ಇನೋವಾ ಕಾರ್ನಲ್ಲಿ ಇಡಿ ಟೀಮ್ ಬಂದಿದೆ ಅನ್ನೋದು ಬರ್ತಾ ಇರುವಂತಹ ಡೀಟೇಲ್ಸ್. ಕೇಂದ್ರದ ಭದ್ರತಾ ಪಡೆಯಿಂದ ಭದ್ರತೆಯನ್ನ ಪಡ್ಕೊಂಡು ಈ ರೀತಿಯಾಗಿ ಇಡಿ ಅಧಿಕಾರಿಗಳು ದಾಳಿ ನಡೆಸಿ ಅಲ್ಲಿ ದಾಖಲೆಗಳ ಪರಿಶೀಲನೆ ಮಾಡ್ತಾ ಇದ್ದಾರೆ. ಕುಸುಮಾ ಅವರ ನಿವಾಸವನ್ನ ನೀವು ಗಮನಿಸ್ತಾ ಇದ್ರಿ. ಇಡಿ ಅಧಿಕಾರಿಗಳು ದಾಖಲೆಗಳ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ವೀರೇಂದ್ರ ಪಪ್ಪಿಯವರ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಹದಿನೇಳು ಕಡೆಗಳಲ್ಲಿ ರಾಜ್ಯದಲ್ಲಿ ಶೋಧವನ್ನ ನಡೆಸ್ತಾ ಇದ್ರು. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ನಾಯಕಿ ಕುಸುಮಾ ಅವರಿಗೂ ಕೂಡ ಬಿಗ್ ಶಾಕ್ ಕೊಟ್ಟಿದೆ ಇಡಿ ಅಧಿಕಾರಿಗಳು. ಅಲ್ಲೂ ಕೂಡ ದಾಖಲೆಗಳ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಅವರ ಮನೆಯನ್ನ ನೀವು ನೋಡ್ತಾ ಇದ್ದೀರಿ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಹರೀಶ್, ಇದೀಗ ವೀರೇಂದ್ರ ಪಪ್ಪಿ ಅವರ ಜೊತೆಗೆ ವ್ಯವಹಾರ ಇರುವಂತಹ ಶಂಕೆಯಲ್ಲಿ ಕುಸುಮಾ ಅವರ ಮನೆಗೂ ಕೂಡ ಇಡಿ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಅಂದ್ರೆ ಅವರ ಒಂದೇ ಮನೆಗೆ, ಅಂದ್ರೆ ಒಂದೇ ಕಡೆಯಲ್ಲಿ ದಾಳಿ ಆಗಿದೆ, ಅವರಿಗೆ ಸೇರಿರುವಂತೆ ಬೇರೆಲ್ಲಾದ್ರೂ ದಾಳಿಯಾಗಿರುವಂತಹ ಡೀಟೇಲ್ಸ್ ಏನಾದ್ರೂ ಇದೆಯಾ?
ಮಧುಕರ್, ಏನು ಶಾಸಕ ವೀರೇಂದ್ರ ಪಪ್ಪಿ ಅವರ ಸಂಬಂಧಪಟ್ಟಂತಹ ಹದಿನೇಳು ಕಡೆಯಲ್ಲಿ ಇವತ್ತು ಇಡಿ ಅಧಿಕಾರಿಗಳೇನು ದಾಳಿ ಮಾಡಿದ್ರು, ಅದರ ಮುಂದುವರಿದ ಭಾಗವಾಗಿ ಏನು ರಾಜರಾಜೇಶ್ವರಿ ನಗರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ ಕುಸುಮಾ ಅವರ ನಿವಾಸದಲ್ಲೂ ಕೂಡ ಈಗಾಗಲೇ ಇಡಿ ಅಧಿಕಾರಿಗಳು ದಾಳಿಯನ್ನ ಮಾಡಲಾಗಿರುವಂಥದ್ದು. ಸದ್ಯಕ್ಕೆ ನೀವು ನೋಡ್ತಾ ಇರ್ಬೋದು, ಈಗಾಗಲೇ ಕೇಂದ್ರ ಭದ್ರತಾ ಪಡೆಯಲ್ಲಿ ಈಗಾಗಲೇ ಇಡಿ ಅಧಿಕಾರಿಗಳು ಇವತ್ತು ಬೆಳಗಿನ ಜಾವ ನಾಲ್ಕು ನಾಲ್ಕೂವರೆ ಸುಮಾರಿಗೆ ಇಡಿ ಅಧಿಕಾರಿಗಳು ಅವರ ನಿವಾಸಕ್ಕೆ ಬಂದಿರುವಂಥದ್ದು. ನಿನ್ನೆ ಅಷ್ಟೇ ಕುಸುಮಾ ಅವರ ನಿವಾಸದಲ್ಲಿ ಸತ್ಯನಾರಾಯಣ ಪೂಜೆ ಕೂಡ ಆಗಿತ್ತು. ಅಷ್ಟರಲ್ಲಿ ನಿನ್ನೆ ಸತ್ಯನಾರಾಯಣ ಪೂಜೆ ಮಾಡಿದ್ರು, ಇವತ್ತು ಬೆಳಗ್ಗೆ ಇಡಿ ಅಧಿಕಾರಿಗಳು ದಾಳಿಯನ್ನ ಮಾಡಿರುವಂಥದ್ದು. ಜೊತೆಗೆ ಏನು ಹನುಮಂತರಾಯಪ್ಪ ಅವರ ಪುತ್ರ ಅನಿಲ್ ಅವ್ರಿಗೆ ಒಂದಷ್ಟು ವೀರೇಂದ್ರ ಪಪ್ಪಿ ಅವರ ಜೊತೆಗೆ ವ್ಯವಹಾರಿಕ ಸಂಬಂಧ ಇತ್ತು, ಅಂದ್ರೆ ಬಿಸ್ನೆಸ್ ಪಾರ್ಟ್ನರ್ ಆಗಿದ್ರು ಅಂತ ಏನು ಹೇಳಲಾಗ್ತಾ ಇದೆ. ಅದೇ ವಿಚಾರವಾಗಿ ಈ ಒಂದು ದಾಳಿ ಮಾಡ್ಲಿ ಮಾಡಲಾಗಿರುವಂಥದ್ದು. ಒಂದಷ್ಟು ಏನೊಂದು ಅವರ ಒಂದು ಈಗಾಗಲೇ ಏನು ಹದಿನೇಳು ಕಡೆ ಏನು ಇಡಿ ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡ್ತಾರೆ. ಅದರ ಜೊತೆಗೆ ಇವತ್ತು ಇವರ ನಿವಾಸದಲ್ಲೂ ಕೂಡ ಈಗಾಗಲೇ ಇಡಿ ಅಧಿಕಾರಿಗಳು ಬೀಡು ಬಿಟ್ಟಿರುವಂಥದ್ದು. ಬೆಳಗ್ಗೆ ನಾಲ್ಕೂವರೆಯಿಂದಲೂ ಕೂಡ ಈ ಏನು ಇಡಿ ಅಧಿಕಾರಿಗಳು ನಿರಂತರವಾಗಿ ಶೋಧವನ್ನ ಮಾಡಲಾಗ್ತಾ ಇರುವಂಥದ್ದು. ಅಂದ್ರೆ ವೀರೇಂದ್ರ ಪಪ್ಪಿ ಜೊತೆಗೆ ಅನಿಲ್ ಅವರಿಗೆ ನಡುವಿನ ಒಂದಷ್ಟು ಏನು ಆ ವ್ಯಾವಹಾರಿಕ ಸಂಬಂಧ ಏನಿತ್ತು ಅದರ ಕುರಿತಾದಂತಹ ಒಂದಷ್ಟು ದಾಖಲೆಗಳ ಪರಿಶೀಲನೆ ನಡೀತಾ ಇದೆ ಅನ್ನುವಂಥದ್ದು ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತಹ ವಿಚಾರ. ಈ ಅಂದ್ರೆ ಈ ಒಂದೇ ನಿವಾಸದಲ್ಲಿ ಇದುವರೆಗೂ ಅಂದ್ರೆ ಇಡಿ ಅಧಿಕಾರಿಗಳು ಮೂಲಗಳಿಂದ ಬರ್ತಾ ಇರುವಂತಹ ಮಾಹಿತಿ ಪ್ರಕಾರ ಕೇವಲ ಕುಸುಮಾ ಅವರ ನಿವಾಸ ಅಂದ್ರೆ ಅವರಿಗೆ ಸಂಬಂಧಪಟ್ಟಂತ ಈ ಒಂದು ಮನೆಯಲ್ಲಿ ಮಾತ್ರ ಇಡಿ ಅಧಿಕಾರಿಗಳು ಪರಿಶೀಲನೆ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಆದ್ರೆ ಇಡಿ ವೀರೇಂದ್ರ ಪಪ್ಪಿಯವರಿಗೆ ಸಂಬಂಧಪಟ್ಟಂತ ಹದಿನೇಳು ಜಾಗದಲ್ಲಿ ಈಗಾಗಲೇ ಇಡಿ ಅಧಿಕಾರಿಗಳು ದಾಳಿಯನ್ನ ಮಾಡಿರುವಂಥದ್ದು. ಅಲ್ಲೂ ಕೂಡ ಸಾಕಷ್ಟು ಹಣ ಜೊತೆಗೆ ಒಡ ಇದು ಚಿನ್ನಾಭರಣ ಕೂಡ ಪತ್ತೆಯಾಗಿದೆ ಅನ್ನುವಂಥ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇರುವಂಥದ್ದು. ಆದ್ರೆ ಇಲ್ಲಿ ಕುಸುಮಾ ಅವರ ನಿವಾಸದಲ್ಲಿ ಏನೆಲ್ಲ ಪತ್ತೆಯಾಗಿದೆ ಅನ್ನುವಂಥದ್ದು ಇನ್ನೂ ಮಾಹಿತಿ ಗೊತ್ತಾಗಿಲ್ಲ. ಆದ್ರೆ ಸೊ ನಿರಂತರವಾಗಿ ನಾಲ್ಕೂವರೆಯಿಂದಲೂ ಕೂಡ ಇಡಿ ಅಧಿಕಾರಿಗಳು ಸದ್ಯ ಪರಿಶೀಲನೆಯನ್ನ ಮಾಡಲಾಗ್ತಾ ಇರುವಂಥದ್ದು. ಕೇಂದ್ರ ಭದ್ರತಾ ಪಡೆಯ ಅಂದ್ರೆ ನಾಲ್ವರು ಕೇಂದ್ರ ಭದ್ರತಾ ಪಡೆಯ ಅಧಿಕಾರಿಗಳನ್ನು ಕೂಡ ಈಗಾಗಲೇ ಇಲ್ಲಿ ನಿಯೋಜನೆ ಮಾಡಿಕೊಂಡಿರುವಂಥದ್ದು ಭದ್ರತೆಗಾಗಿ. ಜೊತೆಗೆ ಇಲ್ಲಿನ ಸ್ಥಳೀಯ ಪೊಲೀಸರು ಕೂಡ ನೋಡ್ತಾ ಇರ್ಬೋದು, ಈಗಾಗಲೇ ಅವರ ನಿವಾಸದ ಮುಂದೆ ಈಗಾಗಲೇ ಒಂದು ಬ್ಯಾರಿಕೇಡ್ ಅನ್ನು ಹಾಕಿ ಭದ್ರತೆಯನ್ನ ಮಾಡಲಾಗ್ತಾ ಇರುವಂಥದ್ದು. ಜೊತೆಗೆ ಇವತ್ತು ವಿಚಾರ ತಿಳಿದಂತೆ ಅವರ ಬೆಂಬಲಿಗರು ಕೂಡ ಒಂದಷ್ಟು ಜನ ಇಲ್ಲಿ ಏನು ಅವರ ಕುಸುಮ ಅವರ ನಿವಾಸದ ಬಳಿ ಬಂದು ನೆಲೆದಿ ನೆರೆದಿರುವಂಥದ್ದು ಕೂಡ ನಾವು ನೋಡ್ತಾ ಇರುವಂಥದ್ದು. ಇಡಿ ಅಧಿಕಾರಿಗಳು ಯಾವ ಸಲುವಾಗಿ ದಾಳಿ ಮಾಡಿದ್ದಾರೆ ಅನ್ನೋದ್ರ ಕುರಿತು ಕೂಡ ಅವರ ಕುತೂಹಲದಿಂದ ನೋಡುವಂತಹ ಸನ್ನಿವೇಶಗಳು ಕೂಡ ಸದ್ಯಕ್ಕೆ ಸಿಗ್ತಾ ಇರುವಂಥದ್ದು. ಇಲ್ಲಿ ತನಕ ಅಂದ್ರೆ ಇಡಿ ಅಧಿಕಾರಿಗಳು ಬೆಳಗ್ಗೆ ನಾಲ್ಕೂವರೆ ನಾಲ್ಕೂವರೆ ಸಂದರ್ಭದಲ್ಲಿ ಬಂದಂತಹ ಸಂದರ್ಭದಲ್ಲಿ ಕೂಡ ಅಲ್ಲಿ ಈ ಒಂದು ನಿವಾಸದಲ್ಲಿ ಈಗಾಗಲೇ ಏನು ಪರಿಶೀಲನೆ ಮಾಡಲಾಗ್ತಾ ಇರುವಂಥದ್ದು. ಜೊತೆಗೆ ಒಂದಷ್ಟು ದಾಖಲಾತಿಗಳು ಕೂಡ ಪತ್ತೆಯಾಗಿದೆ ಅನ್ನುವಂಥ ಮಾಹಿತಿಗಳು, ಅಂದ್ರೆ ಆ ವ್ಯವಹಾರಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ದಾಖಲಾತಿಗಳು ಈಗಾಗಲೇ ಪರಿಶೀಲನೆ ಮಾಡಲಾಗ್ತಾ ಇದೆ ಅನ್ನುವಂಥ ಮಾಹಿತಿಗಳು ಕೂಡ ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂಥದ್ದು. ಮಧುಕರ್
ಓಕೆ ಹರೀಶ್, ಇನ್ನು ಎಷ್ಟು ಅಧಿಕಾರಿಗಳ ಟೀಮ್ ಬಂದಿದೆ ಇಲ್ಲಿ, ಜೊತೆಗೆ ಯಾವ ರೀತಿಯಾಗಿರುವಂತಹ ವ್ಯವಹಾರವನ್ನ ವೀರೇಂದ್ರ ಪಪ್ಪಿಯವರ ಜೊತೆಗೆ ಹೊಂದಿದ್ರು ಅನ್ನೋಂಥ ಏನಾದರೂ ಗೊತ್ತಾಗ್ತಾ ಇದೆಯಾ?
ಮಧುಕರ್ ಈಗಾಗಲೇ ಏನು ವೀರೇಂದ್ರ ಪಪ್ಪಿಯವರಿಗೆ ಸಂಬಂಧಪಟ್ಟಂತ ಹದಿನೇಳು ಕಡೆ ಏನು ದಾಳಿ ಆಗಿದೆ, ಅದರ ಮುಂದುವರಿದ ಭಾಗವಾಗಿ ಈ ಒಂದು ದಾಳಿ ಆಗ್ತಾ ಇರುವಂಥದ್ದು. ಈ ಹನುಮಂತರಾಯಪ್ಪ ಅವರ ಪುತ್ರ ಅನಿಲ್ ಏನಿದ್ದಾರೆ ಅವರು ಜೊತೆಗೆ ವೀರೇಂದ್ರ ಪಪ್ಪಿ, ಶಾಸಕ ವೀರೇಂದ್ರ ಪಪ್ಪಿ ಅವರ ನಡುವೆ ಒಂದಷ್ಟು ಬಿಸ್ನೆ ಬಿಸ್ನೆಸ್ಗಳು ನಡೀತಾ ಇತ್ತು. ಜೊತೆಗೆ ಅವರ ಬಿಸ್ನೆಸ್ ಪಾರ್ಟ್ನರ್ ಕೂಡ ಆಗಿದ್ರು ಅನಿಲ್ ಅನ್ನುವಂಥದ್ದು. ಹೀಗಾಗಿ ಅದೇ ಹಿನ್ನೆಲೆಯಲ್ಲಿ ಇವರ ಮನೆ ಮೇಲೆ ಕೂಡ ಈಗಾಗಲೇ ದಾಳಿ ಮಾಡಿರುವಂಥದ್ದು. ಜೊತೆಗೆ ಎರಡು ಇನೋವಾ ಕಾರ್ನಲ್ಲಿ ಈಗಾಗಲೇ ಸುಮಾರು ಆರಕ್ಕೂ ಅಧಿಕ ಇಡಿ ಅಧಿಕಾರಿಗಳು ಈ ಈ ಒಂದು ನಿವಾಸದಲ್ಲಿ ಬೀಡು ಬಿಟ್ಟಿರುವಂಥದ್ದು ನೋಡ್ತಾ ಇರ್ಬೋದು. ಕೇಂದ್ರ ಭದ್ರತಾ ಪಡೆ ಅಧಿಕಾರಿಗಳು ಕೂಡ ಈಗಾಗಲೇ ಕುಸುಮಾ ಅವರ ಪ್ರಮುಖ ಏನು ಡೋರ್ ಏನಿದೆ ಅಲ್ಲಿ ಈಗಾಗಲೇ ಏನು ನಿಂತು ಭದ್ರತೆಯನ್ನು ಕೈಗೊಂಡಿರುವಂಥ ದೃಶ್ಯಗಳು ಕೂಡ ನೋಡ್ತಾ ಇರ್ಬೋದು. ಸುಮಾರು ಎರಡು ಇನೋವಾ ಕಾರುಗಳಲ್ಲಿ ಈಗಾಗಲೇ ಇಡಿ ಅಧಿಕಾರಿಗಳು ಎಂಟ್ರಿ ಆಗಿರುವಂಥದ್ದು ನೋಡು. ಅವರ ನಿವಾಸದ ಮುಂದೆ ಇರುವಂತಹ ವಾಹನವನ್ನು ಕೂಡ ನೀವು ನೋಡ್ಬೋದು.
ಇಲ್ಲೊಂದು ಇನೋವಾ ಕಾರು ಮತ್ತೆ ಅವರ ಮನೆಯ ಇನ್ನು ಮತ್ತೊಂದು ಕಡೆ ಇನ್ನೊಂದು ಇನೋವಾ ಕಾರ್ ಕೂಡ ನೋಡ್ಬೋದು. ಅಂದ್ರೆ ಎರಡು ಇನೋವಾ ಕಾರ್ನಲ್ಲಿ ಸುಮಾರು ಆರಕ್ಕೂ ಅಧಿಕ ಇಡಿ ಅಧಿಕಾರಿಗಳಿಗಾಗಲೇ ಕುಸುಮಾ ಅವರ ನಿವಾಸದಲ್ಲಿ ಪರಿಶೀಲನೆ ಮಾಡಲಾಗ್ತಾ ಇರುವಂಥದ್ದು. ಜೊತೆಗೆ ಈಗಾಗಲೇ ಏನು ಸುಮಾರು ಎಂಟು ಗಂಟೆಗಳಿಂದ ಅಂದ್ರೆ ಎಂಟು ಗಂಟೆಗಳಿಂದ ಇವರು ಈ ಒಂದು ನಿವಾಸದಲ್ಲಿ ಈಗಾಗಲೇ ಪರಿಶೀಲನೆ ಮಾಡಲಾಗ್ತದೆ. ಪ್ರತಿ ಮನೆಯ ಪ್ರತಿ ಇಂಚಿನ ಇಂಚಿಂಚು ಇಡಿ ಅಧಿಕಾರಿಗಳು ಯಾವೆಲ್ಲ ದಾಖಲಾತಿಗಳೇನಾದರೂ ಸಿಗುತ್ತಾ, ಅಂದ್ರೆ ಈ ಒಂದು ದಾಳಿಗೆ ಸಂಬಂಧಪಟ್ಟಂತೆ ಏನಾದರೂ ದಾಖಲಾತಿಗಳು ಸಿಗುತ್ತಾ, ಜೊತೆಗೆ ಅನಿಲ್ ಜೊತೆಗೆ ವೀರೇಂದ್ರ ಪಪ್ಪಿ ನಡುವೆ ಏನಾದರೂ ಆ ರೀತಿಯಾದ ಅಂತ ಅಂದ್ರೆ ವ್ಯವಹಾರಿಕವಾಗಿ ಏನೇನೆಲ್ಲ ದಾಖಲಾತಿಗಳಿತ್ತು ಆ ಎಲ್ಲ ದಾಖಲಾತಿಗಳನ್ನ ಪರಿಶೀಲನೆಯನ್ನು ಮಾಡಲಾಗ್ತಾ ಇರುವಂಥದ್ದು. ಸಾಕಷ್ಟು ದಾಖಲಾತಿಗಳಂದ್ರೆ ಕುಸುಮಾ ಅವರ ನಿವಾಸ ಕೂಡ ಇದೇ ಆಗಿರೋದ್ರಿಂದ ಅವರಿಗೆ ಸಂಬಂಧಪಟ್ಟ ಒಂದಷ್ಟು ದಾಖಲಾತಿಗಳು ಕೂಡ ಇಲ್ಲೇ ಇದ್ದಾವೆ. ಹೀಗಾಗಿ ಆ ಎಲ್ಲವನ್ನೂ ಕೂಡ ಸಾರ್ಟ್ ಔಟ್ ಮಾಡಿ ಇಡಿ ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡಲಾಗ್ತಾ ಇರುವಂಥದ್ದು. Madhukar.
Okay, thank you Harish ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.